ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೀನಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಮೀನಾ ರಾಶಿಯ ವೀಕ್ಷಕರೇ, ನಿಮಗೆ ಸಮಯ ಅಷ್ಟೊಂದು ಉತ್ತಮ ಅಲ್ಲ ಅಂತ ತಿಳ್ಕೊಳ್ಳಿ. ಗಡಿಬಿಡಿಯ ನಿರ್ಧಾರ ಅಥವಾ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಯಾರನ್ನೋ ನಂಬಿ ಏನೋ ವ್ಯವಹಾರ ಮಾಡಲಿಕ್ಕೆ ಹೋದರೆ ಅದು ನಿಮಗೆ ನಷ್ಟ ಮತ್ತು ಕಷ್ಟವನ್ನು ಕೊಡ್ತದೆ. ಹಾಗೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಂತೂ ನೀವು ಮಾಡೋ ಹಾಗೆ ಇಲ್ಲ. ವಿಶೇಷವಾಗಿ ನಿಮ್ಮ ರಾಶಿಯಲ್ಲಿ ನಾಗದೋಷದ ಪ್ರಭಾವ ಇರೋದ್ರಿಂದ ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಸೋದು ಬಹಳ ಉತ್ತಮ. ಹಾಗೆ ಗಣಪತಿ ದೇವರ ದೇವಾಲಯಗಳಲ್ಲಿ ಗರಿಕೆ ಪತ್ರೆ ಅರ್ಪಣೆ ಮಾಡಿ ಪೂಜೆ ಕೊಡೋದು ಶ್ರೇಯಸ್ಕರ. ವಿಶೇಷವಾಗಿ ಈ ಸಮಯದಲ್ಲಿ ಯಾರನ್ನು ನಂಬಿ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬೇಡಿ. ಹಾಗೆ ನಿಮ್ಮ ರಾಶಿಗೆ ಸಾಡೆ ಸಾತಿ ಎರಡೂವರೆ ವರ್ಷದ ಕಳಿತ ಬರ್ತಾ ಇದೆ. ಯುಗಾದಿಯಿಂದ ನಿಮ್ಮ ರಾಶಿಗೆ ಶನಿ ಭಗವಾನರು ಎಂಟ್ರಿ ಆಗೋದ್ರಿಂದ ಶನಿ ಭಗವಾನರ ದೋಷ ಮತ್ತು ನಾಗದೋಷ ಒಟ್ಟಿಗೆ ಒಂದು ತಿಂಗಳು ಕಾ ಒಂದು ತಿಂಗಳುಗಳ ಕಾಲ ತುಂಬ ಎಫೆಕ್ಟ್ ಕೊಡೋ ಸಾಧ್ಯತೆ ಇರೋದ್ರಿಂದ ದುಡುಕಿನ ನಿರ್ಧಾರಗಳಿಂದ ತೊಂದರೆ ತಂದ್ಕೋಬೇಡಿ ಅಥವಾ ಅಡ್ಡಿ ಆತಂಕಕ್ಕೆ ಒಳಗಾಗಬೇಡಿ. ಏನೋ ಮಾಡಲಿಕ್ಕೆ ಹೋಗ್ತೀರಿ, ನಷ್ಟ ಆಗುತ್ತೆ, ಜೀವಕ್ಕೆ ತೊಂದರೆ ಕೊಡೋ ಸಾಧ್ಯತೆ ಇರ್ತದೆ ಅಥವಾ ನಿಮ್ಮ ಜೀವನದಲ್ಲೇ ಏರುಪೇರುಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿ ಇರೋದ್ರಿಂದ ಶನಿವಾರಗಳಂದು ಶನಿ ಭಗವಾನರಿಗೆ ವಿಶೇಷವಾಗಿ ಈಗಲೂ ಸಹ ಪೂಜೆ ಕೊಟ್ಕೊಂಡು ಹೋಗೋದು ಬಹಳ ಉತ್ತಮ. ಎಳ್ಳೆಣ್ಣೆಯ ಅಭಿಷೇಕ ಮಾಡಿಸಿ, ಎಳ್ಳು ದೀಪ ಹಚ್ಚಿ, ಎಳ್ಳೆಣ್ಣೆ ದಾನ ಕೊಡಿ. ಎಳ್ಳಿನ ಸಿಹಿ ತಿಂಡಿಯನ್ನು ಎಳ್ಳುಂಡೆ ಅಂತ ಏನು ಹೇಳ್ತೀವೋ ಅದನ್ನು ಅಲ್ಲಿನ ದೇವಾಲಯದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಹಂಚೋದು ಬಹಳ ಉತ್ತಮ. ಹಾಗೆ ಶನಿವಾರಗಳಂದು ಕಟ್ಟಿಂಗ್ ಮಾಡಿಸೋದು, ಶೇವಿಂಗ್ ಮಾಡಿಸೋದು, ನಾನ್ ವೆಜ್ ತಿನ್ನೋದು ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಶನಿವಾರ ಸಂಜೆ ನೀವು ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸಿ. ಸ್ನೇಹಿತರ ಜೊತೆ ಒಡನಾಟದಲ್ಲಿ ಇರುವಾಗ ಶನಿವಾರಗಳಂದು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಶ್ರೇಯಸ್ಕರ.
ವಿಶೇಷವಾಗಿ ಮಾರುತಿ ದೇವಾಲಯ, ಈಶ್ವರನ ದೇವಾಲಯ, ಗಣಪತಿ ದೇವಾಲಯದಲ್ಲಿ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ವಿದ್ಯಾರ್ಥಿಗಳಿಗೂ ಸಹ ತುಂಬ ಸಮಯ ಉತ್ತಮವಾಗಿರೋದಿಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ಓದಿನ ವಿಷಯದಲ್ಲಿ ತುಂಬ ಏರುಪೇರು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಮನೆಯಲ್ಲೇ ಗಣಪತಿ ದೇವರಿಗೆ ಗರಿಕೆ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು, ಅಥವಾ ಆಂಜನೇಯನಿಗೆ ಅಥವಾ ಮಾರುತಿ ದೇವರಿಗೆ ಪಂಚಮುಖಿಯ ಆಂಜನೇಯನಿಗೆ ಪೂಜೆ ಮಾಡೋದು ಬಹಳ ಉತ್ತಮ. ಪೂಜೆ ಮಾಡುವ ಸಂದರ್ಭದಲ್ಲಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪೂಜೆ ಮಾಡಿ. ಸಾಧ್ಯ ಆದರೆ ಹನುಮಾನ್ ಚಾಲೀಸ್ ಸ್ತೋತ್ರವನ್ನು ದಿನನಿತ್ಯ ಎಂಟು ಸಲ ಪಾರಾಯಣ ಮಾಡೋದು ಬಹಳ ಶ್ರೇಯಸ್ಕರ. ವೀಕ್ಷಕರೇ, ವಿಶೇಷವಾಗಿ ವಿದ್ಯಾರ್ಥಿಗಳು ಗುರು ರಾಘವೇಂದ್ರ ಮಂದಿರದಲ್ಲಿ ಮಂತ್ರಾಕ್ಷತೆ ಪ್ರಸಾದವನ್ನು ತೆಗೆದುಕೊಂಡು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಶ್ರೇಯಸ್ಕರ. ಇನ್ನು ಗುರುಬಲ ಸಹ ಈ ರಾಶಿಯವರಿಗೆ ಇಲ್ಲದೇ ಇರೋದ್ರಿಂದ ಹಣಕಾಸಿನ ಮುಗ್ಗಟ್ಟು, ವ್ಯಾಪಾರ ವ್ಯವಹಾರಗಳಲ್ಲಿ ಏರುಪೇರು, ಹಾಗೆ ತಾನು ಅಂದ್ಕೊಂಡಂಥ ಯಾವುದೇ ಶುಭ ಕಾರ್ಯಗಳು ನಡೀಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗೆ ಮನೆಯ ವಿಚಾರದಲ್ಲಿಯೂ ಸಹ ಮನಸ್ತಾಪಗಳು, ಕಿರಿಕಿರಿ ಉಂಟಾಗುವ ಸಾಧ್ಯತೆ ಇರ್ತದೆ. ಕೋರ್ಟ್ ಕೇಸು, ಪೊಲೀಸ್ ಕೇಸು ಅಥವಾ ಇತ್ಯಾದಿ ಸಮಸ್ಯೆಗಳು ಬರುವ ಕಾರಣ ಇರೋದ್ರಿಂದ ತುಂಬ ಹೆಚ್ಚಿನ ಎಚ್ಚರಿಕೆಯಿಂದ ನೀವು ಸ್ವ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಈ ರಾಶಿಯವರಿಗೆ ಯುಗಾದಿಯ ದಿನದಿಂದ ಪಂಚಮ ಅಂದರೆ ಜನ್ಮರಾಶಿಗೆ ಶನಿ ಪ್ರವೇಶ ಆಗ್ತಾರೆ. ಐದನೇ ವರ್ಷದ ಶನಿ ದೋಷ ಅಂತೇಳಿ ಕರಿತೀವಿ. ಈಗ ಎರಡೂವರೆ ವರ್ಷ ಯುಗಾದಿ ಹಬ್ಬಕ್ಕೆ ಕಳೆಯುತ್ತೆ. ಅತ್ತ ಮುಂದೆ ಮುಂದೆ ನಿಮಗೆ ಐದು ವರ್ಷಗಳ ಕಾಲ ಶನಿ ದೋಷ ಇರೋದ್ರಿಂದ ಎಷ್ಟು ಜಾಗರೂಕತೆ ಇರುತ್ತೀರೋ, ಎಷ್ಟು ಎಚ್ಚರಿಕೆಯಿಂದ ಪರಿಹಾರ ಮಾಡ್ಕೊತೀರೋ ಅಷ್ಟು ತುಂಬ ಉತ್ತಮ. ವಿಶೇಷವಾಗಿ ಈ ರಾಶಿಯವರು ಶನಿವಾರಗಳಂದು ಕಪ್ಪು ನೀಲಿ ವಸ್ತ್ರಧಾರಣೆ ಮಾಡೋದು, ಕಟಿಂಗ್ ಶೇವಿಂಗ್ ಮಾಡಿಸೋದು ಉತ್ತಮ ಅಲ್ಲ. ಹಾಗೆ ನಾಗದೇವರ ದೋಷ ಜೂನ್ವರೆಗೂ ಜನ್ಮ ರಾಶಿಯಲ್ಲಿರುತ್ತೆ. ಅನಂತರ ಎರಡನೇ ಮನೆಗೆ ಪ್ರವೇಶ ಆಗೋದ್ರಿಂದ ಈ ಏಪ್ರಿಲ್ ಮತ್ತು ಮೇ ಎರಡು ತಿಂಗಳುಗಳ ಕಾಲ ತುಂಬ ಕೇರ್ಫುಲ್ಲಾಗಿ ಈ ರಾಶಿಯವರು ಇರಬೇಕಾಗುತ್ತೆ. ಸಾಧ್ಯ ಆದರೆ ರಾಘವೇಂದ್ರ ಟೆಂಪಲು ಅಥವಾ ಸಾಯಿಬಾಬಾ ಮಂದಿರಗಳಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮ. ವಿಶೇಷವಾಗಿ ಈ ರಾಶಿಯವರು ಯಾರದೇ ಜೊತೆ ವ್ಯವಹಾರ ಮಾಡಬೇಕಾದ್ರೂ ಜಾಗರೂಕತೆಯನ್ನು ವಹಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.